Hi friends, welcome to my channel. ಈಗ ಹೇಗಿದ್ರೂ ಮಳೆಗಾಲ, ಒಂಚೂರು ಬಿಸಿಲೇ ಇಲ್ಲ, ತುಂಬ ವೆದರು ಕೋಲ್ಡಾಗಿದೆ. ಈ ವೆದರ್ಗೆ ಹೇಳಿ ಮಾಡಿಸಿದಂಥ ರೆಸಿಪಿ ಇದು. ಇವತ್ತು ಎರಡು ಥರ chutney pudi ತೋರಿಸ್ತಾ ಇದ್ದೀನಿ. ಇದು ಹುರುಳಿಕಾಳು chutney pudi. ಈ ವೆದರಿಗಂತೂ ಇದು ತುಂಬಾ ದೇಹಕ್ಕೆ ಹೀಟಾಗಿರುತ್ತೆ. ಟೇಸ್ಟ್ ಬಗ್ಗೆ ಅಂತೂ ಹೇಳೋ ಹಾಗೆ ಇಲ್ಲ, ಸೂಪರಾಗಿರುತ್ತೆ. ಈ ಚಳಿಗೆ ಮಳೆಗೆ ಈ ಹುರುಳಿಕಾಳು chutney pudi ತಿಂತಾ ಇದ್ದರೆ ಕೆಮ್ಮು, ನೆಗಡಿ ಮತ್ತು ಕೋಲ್ಡಿಗೆ ಸಂಬಂಧಪಟ್ಟಿದ್ದು ಯಾವುದೇ ರೀತಿ ಕಾಯಿಲೆಗಳು ಬರಲ್ಲ. ಇದ್ದರೂ ಕೂಡ ನೆಗಡಿ, ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಹೊರಟೋಗುತ್ತೆ. ಅಷ್ಟು ಒಳ್ಳೆಯದು ಇದು ಈ ಮಳೆಗಾಲದಲ್ಲಿ. ಹುರುಳಿಕಾಳು ಒಂದು ಎರಡು ಹಿಡಿಯಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ಹುರ್ಕೊಬೇಕಾಗತ್ತೆ, ಯಾಕಂದರೆ ಹೈ ಫ್ಲೇಮ್ ಇಟ್ಕೊಂಡ್ರೆ ಕಪ್ಪಾಗ್ಬಿಡುತ್ತೆ. ಕಪ್ಪಾದರೆ ಟೇಸ್ಟ್ ಚೇಂಜ್ ಆಗೋಗುತ್ತೆ, ಚೆನ್ನಾಗಿರಲ್ಲ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಸ್ವಲ್ಪ ಪೇಷನ್ಸಿಂದ ಒಂದು ಎರಡು ನಿಮಿಷ ಹುರ್ಕೊಬೇಕು, ಸ್ವಲ್ಪ ಕ್ರಿಸ್ಪಿ ಆಗೋ ಹಾಗೆ. ಇದಕ್ಕೆ ಒಂದು ಎರಡು ಸ್ಪೂನು ಹುರಿದಿರೋ ಅಂಥ ಫ್ಲ್ಯಾಕ್ಸ್ ಸೀಡ್ಸ್ ಕೂಡ ಸೇರಿಸ್ಕೊಂಡಿದ್ದೀನಿ. ಹುರುಳಿಕಾಳು ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಎರಡೂ ಫ್ರೈ ಮಾಡ್ಕೊಂಡಾಯಿತು. ಈಗ ಅದೇ ಬಾಣಲಿಗೆ ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಒಂದು ಅರ್ಧ ಹಿಡಿಯಷ್ಟು, ಮತ್ತು ಇದಕ್ಕೇ ಒಂದು ಹತ್ತರಿಂದ ಹನ್ನೆರಡು ಪೀಸು ಕೊಬ್ಬರಿ, ಒಣ ಕೊಬ್ಬರಿ ಇಷ್ಟನ್ನು ಸೇರಿಸ್ಕೊಂಡು ಇದನ್ನು ಅಷ್ಟೇ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೇ. ಇದನ್ನೇನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಬಿಸಿ ಆದರೆ ಸಾಕು. ಹುರುಳಿಕಾಳು ಮತ್ತು ಬೆಳ್ಳುಳ್ಳಿ, ಕೊಬ್ಬರಿ ಎಲ್ಲನೂ ದೇಹನ ತುಂಬ ವಾರ್ಮ್ ಆಗಿಡುತ್ತೆ. ಶೀತದ ಸಂಬಂಧಪಟ್ಟ ಕಾಯಿಲೆಗಳನ್ನ ಬರದೇ ಇರೋ ಹಾಗೆ ಅವಾಯ್ಡ್ ಮಾಡುತ್ತೆ. ಇದು ಆಲ್ ಇನ್ ಒನ್ chutney pudi. ಒಂದು ಸತಿ ಮಾಡಿ ಇಟ್ಕೊಂಬಿಟ್ರೆ ಒಂದು ತಿಂಗಳು ಎರಡು ತಿಂಗಳ ತನಕ ಕೆಡಲ್ಲ, ಚೆನ್ನಾಗಿರುತ್ತೆ. ಆಲ್ರೆಡಿ ಗಮ್ ಅಂತ ಅರೋಮಾ ಬರ್ತಾ ಇದೆ ನೋಡಿ. ಈಗ ಸ್ವಲ್ಪ ಬಿಸಿ ಆಗಿದೆ, ಒಂದು ಎರಡು ನಿಮಿಷ ಆಯಿತು. ಈಗ ಇದಕ್ಕೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಹುಣಸೆ ಹಣ್ಣು ಎರಡು ಕೂಡ ಸೇರಿಸ್ತಾ ಇದ್ದೀನಿ. ಈಗೇನು ಫ್ರೈ ಮಾಡೋ ನೆಸೆಸಿಟಿ ಇಲ್ಲ. ಇದಕ್ಕೆ ಖಾರಕ್ಕೆ ನಾನು M T R red chilli powder ಹಾಕ್ತಾ ಇದ್ದೀನಿ, ಒಂದು ಸ್ಪೂನಷ್ಟು. ಚಿಲ್ಲಿ ಪೌಡರ್ ಬೇಡ ಅಂದರೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡು ಮೂರು ಎಷ್ಟು ಬೇಕೋ ಅಷ್ಟು ಹಾಕೊಬೋದು ಫ್ರೈ ಮಾಡೋಕ್ಕೇ. ಚಿಲ್ಲಿ ಪೌಡರ್ ಇದ್ದಿದ್ರೆ ಇದ್ದಿದ್ದರಿಂದ ನಾನು ಅದನ್ನೇ ಸೇರಿಸ್ಕೊತಾ ಇದ್ದೀನಿ. ಈಗ ಇದಿಷ್ಟು ಐಟಮ್ಸ್ನ ಮಿಕ್ಸಿನಲ್ಲಿ ಚೆನ್ನಾಗಿ ಪೌಡರ್ ಮಾಡ್ಕೊಬೇಕು. ಫಸ್ಟು ಹುರುಳಿಕಾಳನ್ನ ಪೌಡರ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಹುರುಳಿಕಾಳನ್ನ ಚೆನ್ನಾಗಿ ಪೌಡರ್ ಮಾಡಿಕೊಂಡು ಅದಾದಮೇಲೆ ಮಿಕ್ಕಿದ್ದ ಐಟಮ್ಸ್ಗಳನ್ನೆಲ್ಲ ಹಾಕ್ಕೊತೀನಿ. ನೋಡಿ, ಇವಾಗ ಚೆನ್ನಾಗಿ ಪೌಡರ್ ಆಗಿದೆ. ಈಗ ಇದಕ್ಕೆ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಕರಿಬೇವೆಲ್ಲ ಏನು ಹುರಿದಿಟ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊಂಡು ನೀರು ಒಂದು ಸ್ವಲ್ಪನೂ ಹಾಕದೆ ಡ್ರೈ ಆಗೇನೆ ಫುಲ್ ಫೈನ್ ಪೌಡರ್ ಮಾಡ್ಕೊಬೇಕು. ಚಿಲ್ಲಿ ಪೌಡರು ಅಷ್ಟೇ, ನಿಮ್ಮ ಖಾರಕ್ಕೆ ತಕ್ಕಂಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೇಕು. ಜಾಸ್ತಿ ಖಾರ ಬೇಕಾದವ್ರು ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಚಿಲ್ಲಿ ಪೌಡರ್ ಸೇರಿಸ್ಕೊಬೋದು. ಹುರುಳಿಕಾಳು chutney pudi ಪರ್ಟಿಕ್ಯುಲರ್ ಆಗಿ ಸ್ವಲ್ಪ ತರ್ತರಿಯಾಗಿದ್ರೇ ಚೆನ್ನಾಗಿರೋದು. ಸೊ ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಕಂಪ್ಲೀಟಾಗಿ ಗ್ರೈಂಡ್ ಮಾಡಿ ಆಗಿದೆ. ನೀರು ಸೋಕಿಸ್ಬಾರ್ದು. ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ಒಂದು ಒಂದು ತಿಂಗಳು ಎರಡು ತಿಂಗಳು ಚೆನ್ನಾಗಿರುತ್ತೆ. ಇದು ಬ್ರೆಡ್ಡು, ಚಪಾತಿ, ರೊಟ್ಟಿ, ದೋಸೆ, ಇನ್ನು ಇವನ್ ಬಿಸಿ ಅನ್ನ ಕೂಡ ತುಪ್ಪ ಹಾಕಿ ಕಲಿಸ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಏನೂ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಬ್ರೆಡ್ ಕೂಡ ಇದನ್ನ ಮೇಲೆ ಸ್ಪ್ರೆಡ್ ಮಾಡಿ ತಿನ್ಬೋದು.
ಹಾರ್ಸ್ ಗ್ರಾಮ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನೋಡಿ, ಗಮ್ಮಂತ ಅರೋಮಾ ಬರ್ತಾ ಇದೆ. ಇದ್ರ ಜೊತೆಗೇ ಇನ್ನೂ ಒಂದು ಸಿಂಪಲ್ಲಾಗಿ ಈಸಿಯಾಗಿರುವಂಥ ಚಟ್ನಿ ಪುಡಿನ ಮಾಡ್ತಾಯಿದ್ದೀನಿ, ಹುರ್ಗಡ್ಲೆ chutney pudi. ಇದಕ್ಕೂ ಅಷ್ಟೇ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣು ಮತ್ತು ಕೊಬ್ಬರಿ ಒಂದು ಅರ್ಧ ಗಿಟಕಷ್ಟು ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಹುರ್ಕೊಬೇಕು ಚೆನ್ನಾಗಿ ಬಿಸಿಯಾಗೋ ಹಾಗೆ. ಇದ್ರ ಜೊತೆಗೇ ಒಂದು ಅರ್ಧ ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಒಂದು ಐದು ನಿಮಿಷ ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಕರಿಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಕ್ರಿಸ್ಪ್ ಆಗೋ ಹಾಗೆ ಫ್ರೈ ಮಾಡ್ಕೊಬೇಕು. ಈ ಚಟ್ನಿ ಪುಡಿನೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಇಡ್ಲಿಗೆ, ಬಿಸಿ ಬಿಸಿ ಇಡ್ಲಿಗೆ ಮೇಲ್ಗಡೆ ತುಪ್ಪ ಹಾಕಿ ಮೇಲ್ಗಡೆ ಈ ಚಟ್ನಿ ಪುಡಿನ ಸ್ಪ್ರಿಂಕಲ್ ಮಾಡಿಕೊಂಡು ತಿನ್ಬೋದು. ಚಟ್ನಿನೇ ಬೇಕಾಗಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು ಕೂಡ. ಐದು ನಿಮಿಷ ಕ್ರಿಸ್ಪ್ ಆಗೋ ಹಾಗೆ ಹುರ್ಕೊಂಡಾಗಿದೆ. ಇದಕ್ಕೆ ಚಿಲ್ಲಿ ಪೌಡರ್ ರುಚಿಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಫಸ್ಟು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಪೌಡರ್ ಮಾಡ್ಕೊಳ್ಳೋಣ. ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಪೌಡರ್ ಆಗಿದೆ. ಈಗ ಇದಕ್ಕೆ ಒಂದು ಐವತ್ತು ಗ್ರಾಮಷ್ಟು ಹುರ್ಗಡ್ಲೆನ ಸೇರಿಸ್ಕೊತಾ ಇದ್ದೀನಿ. ಹುರ್ಗಡ್ಲೆ ಏನು ನಾವು ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ಹಾಕ್ಕೊಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಕೂಡ ಡ್ರೈ ಆಗೇನೆ ಪೌಡರ್ ಮಾಡ್ಕೊಬೇಕು, ನೀರು ಹಾಕದೆ. ಇದು ಹುರ್ಗಡ್ಲೆ chutney pudi ರೆಡಿಯಾಗಿರುತ್ತೆ. ಹುರುಳಿಕಾಳು chutney pudi ಸ್ವಲ್ಪ ತರ್ತರಿಯಾಗೇ ಇರಬೇಕು, ಆದರೆ ಇದು ಹುರ್ಗಡ್ಲೆ chutney pudi ಸ್ವಲ್ಪ ಫುಲ್ ಫೈನ್ ಪೌಡರ್ ಆಗಿದ್ರೇ ಚೆನ್ನಾಗಿರೋದು. ಎರಡು ಥರ chutney pudi ರೆಡಿಯಾಗಿದೆ. ಈ ಒಳ್ಳೆ ವಿಂಟರ್ ಸೀಸನ್ಗೆ, ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂಥ ರೆಸಿಪಿ ಇದು. ಒಂದ್ಸತಿ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ ಟೇಸ್ಟು. ಬೆಳಗ್ಗೆ ಹೊತ್ತು ಹರಿಬರಿನಲ್ಲಿ ಚಟ್ನಿ ಮತ್ತು ಸಾಗು ಎಲ್ಲ ಮಾಡೋಕ್ಕೆ ಬೋರಾದಾಗ ರವೆ ದೋಸೆಗೆ ಮತ್ತು ಚಪಾತಿ ರೊಟ್ಟಿಗೆಲ್ಲ ಸೂಪರಾಗಿರುತ್ತೆ. ಈ ಚಟ್ನಿ ಪುಡಿಗೆ ಮೊಸರು ಕೂಡ ಮಿಕ್ಸ್ ಮಾಡಿಕೊಂಡು ರೊಟ್ಟಿಗೆ, ಚಪಾತಿ ಪೂರಿಗೆಲ್ಲ ತಿನ್ಬೋದು. ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.